ದಿನನಿತ್ಯದ ರಾಶಿ ಭವಿಷ್ಯ, ಡಿಸೆಂಬರ್ 5, 2025. ಮೇಷ. ಅವರು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಆರ್ಥಿಕ ನಿರ್ಧಾರಗಳ ವಿಷಯದಲ್ಲಿ ಅವರು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಸಹೋದ್ಯೋಗಿಯೊಂದಿಗೆ ಸಣ್ಣ ಭಿನ್ನಾಭಿಪ್ರಾಯ ಉಂಟಾಗಬಹುದು, ಆದರೆ ಅದನ್ನು ಶಾಂತವಾಗಿ ನಿರ್ವಹಿಸಬೇಕು. ಹೊಸ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಪ್ರಾರಂಭಿಸುವುದಕ್ಕಿಂತ ಬಾಕಿ ಇರುವ ಕೆಲಸಗಳನ್ನು ಮುಗಿಸೋದ್ರ ಮೇಲೆ ಗಮನ ಹರಿಸಬೇಕು. ಉದಾಹರಣೆಗೆ, ಖರೀದಿಸಿದ ನಂತರ ಪಶ್ಚಾತ್ತಾಪ ಪಡುವುದನ್ನು ತಪ್ಪಿಸಲು ಅವರು ದೊಡ್ಡ ಆನ್ಲೈನ್ ಖರೀದಿಯನ್ನು ಮಾಡುವ ಮೊದಲು ಒಂದು ದಿನ ಕಾಯಬೇಕು. ಬೆಳಗ್ಗೆ ಸೂರ್ಯನಿಗೆ ನೀರು ಅರ್ಪಿಸಬೇಕು. ವೃಷಭ. ಅವರು ಸ್ಥಿರತೆಯನ್ನು ಕಂಡುಕೊಳ್ಳುತ್ತಾರೆ. ಪ್ರಸ್ತುತ ಯೋಜನೆಗಳಲ್ಲಿ ಅವರು ಸ್ಥಿರತೆಯನ್ನು ಕಂಡುಕೊಳ್ಳುತ್ತಾರೆ. ಹಿಂದೆ ಮಾಡಿದ ಹೂಡಿಕೆ ಅಥವಾ ಸಣ್ಣ ಕೆಲಸದಿಂದ ಅನಿರೀಕ್ಷಿತ ಆರ್ಥಿಕ ಲಾಭ ಸಿಗುವ ಸಾಧ್ಯತೆ ಇದೆ. ಕೆಲಸದಲ್ಲಿ ಅವರ ನಿರಂತರತೆಯನ್ನು ಗಮನಿಸಲಾಗುತ್ತದೆ. ಉದಾಹರಣೆಗೆ, ಹೆಚ್ಚಿನ ಅಪಾಯದ ಹೂಡಿಕೆಯನ್ನು ಪ್ರಯತ್ನಿಸುವ ಬದಲು ಅವರು ಮನಸ್ಸಿನ ಶಾಂತಿಗಾಗಿ ಹೆಚ್ಚುವರಿ ಹಣವನ್ನು ಸ್ಥಿರ ಠೇವಣಿಯಲ್ಲಿ ಇಡಲು ನಿರ್ಧರಿಸುತ್ತಾರೆ. ಲಕ್ಷ್ಮೀದೇವಿಯನ್ನು ಪೂಜಿಸಿ ಮತ್ತು ಬಿಳಿ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ಮಿಥುನ. ಅವರು ಸಂವಹನದಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತಾರೆ. ಮಾತುಕತೆಗಳು ಮತ್ತು ಗ್ರಾಹಕರ ಭೇಟಿಗಳಲ್ಲಿ ಅವರು ಸಂವಹನದಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತಾರೆ. ಇದು ಬಹಳ ಯಶಸ್ವಿಯಾಗುತ್ತದೆ. ನೆಟ್ವರ್ಕಿಂಗ್ ಮತ್ತು ಚುರುಕಾದ ಸಣ್ಣ ವ್ಯವಹಾರಗಳ ಮೂಲಕ ಆರ್ಥಿಕ ಲಾಭಗಳು ಬರುತ್ತವೆ. ಅವರು ಅವಸರದಲ್ಲಿ ಪ್ರಮುಖ ದಾಖಲೆಗಳಿಗೆ ಸಹಿ ಮಾಡೋದನ್ನು ತಪ್ಪಿಸಬೇಕು. ಉದಾಹರಣೆಗೆ, ಅವರು ಸಂಕೀರ್ಣ ಯೋಜನೆಯ ಪರಿಕಲ್ಪನೆಯನ್ನು ತಮ್ಮ ತಂಡಕ್ಕೆ ಸ್ಪಷ್ಟವಾಗಿ ವಿವರಿಸುತ್ತಾರೆ. ಇದು ಸುಗಮ ಆರಂಭಕ್ಕೆ ಕಾರಣವಾಗುತ್ತದೆ ಮತ್ತು ಗೊಂದಲದ ಸಮಯವನ್ನು ಉಳಿತಾಯ ಮಾಡುತ್ತದೆ. ಗಾಯತ್ರಿ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಕರ್ಕ. ಅವರು ಆಂತರಿಕ ಭಾವನೆಯ ಮೇಲೆ ಅವಲಂಬಿತರಾಗುತ್ತಾರೆ. ಒಂದು ನಿರ್ಣಾಯಕ ಕೆಲಸದ ನಿರ್ಧಾರದ ಬಗ್ಗೆ ಅವರು ತಮ್ಮ ಆಂತರಿಕ ಭಾವನೆ ಅಥವಾ ಅಂತಃಪ್ರಜ್ಞೆಯ ಮೇಲೆ ಅವಲಂಬಿತರಾಗುತ್ತಾರೆ. ಕುಟುಂಬದ ಬೆಂಬಲ ಅಥವಾ ಆಸ್ತಿ ಸಂಬಂಧಿತ ಲಾಭಗಳ ಮೂಲಕ ಆರ್ಥಿಕ ವಿಷಯಗಳು ಸುಧಾರಿಸುತ್ತವೆ. ಉದಾಹರಣೆಗೆ, ಅವರು ಹೂಡಿಕೆ ಮಾಡಲು ಒಂದು ನಿರ್ದಿಷ್ಟ ಸ್ಟಾಕ್ ಅನ್ನು ಸಹಜವಾಗಿ ಆಯ್ಕೆ ಮಾಡುತ್ತಾರೆ ಮತ್ತು ಅದು ಕೇವಲ ಅವರ ಅಂತಃಪ್ರಜ್ಞೆಯ ಆಧಾರದ ಮೇಲೆ ಲಾಭದಾಯಕ ನಿರ್ಧಾರವೆಂದು ಹೊರಹೊಮ್ಮುತ್ತದೆ. ಚಂದ್ರದೇವತೆಯನ್ನು ಧ್ಯಾನಿಸಬೇಕು ಅಥವಾ ಮಲಗುವ ಮೊದಲು ಹಾಲು ಕುಡಿಯಬೇಕು.
ಸಿಂಹ. ಅವರು ಮಾನ್ಯತೆ ಪಡೆಯುತ್ತಾರೆ. ತಮ್ಮ ಕಾರ್ಯಕ್ಷಮತೆಗಾಗಿ ಅವರು ಹಿರಿಯರಿಂದ ಮಾನ್ಯತೆ ಮತ್ತು ಪ್ರಶಂಸೆ ಪಡೆಯುತ್ತಾರೆ. ಆರ್ಥಿಕ ಅದೃಷ್ಟ ಪ್ರಬಲವಾಗಿದೆ, ಆದರೆ ಅವರು ತಮ್ಮ ಸಂಪತ್ತಿನ ಬಗ್ಗೆ ಹೆಮ್ಮೆ ಪಡಬಾರದು. ನಾಯಕತ್ವದ ಅವಕಾಶಗಳು ಎದ್ದು ಕಾಣುತ್ತವೆ. ಉದಾಹರಣೆಗೆ, ಅವರು ಕಂಪನಿಯ ಸಭೆಯಲ್ಲಿ ಉತ್ತಮವಾಗಿ ಸ್ವೀಕರಿಸಲ್ಪಟ್ಟ ಪ್ರಸ್ತುತಿಯನ್ನು ನೀಡುತ್ತಾರೆ. ಅವರ ಹೊಸ ಕಲ್ಪನೆಗೆ ತಕ್ಷಣದ ಅನುಮೋದನೆ ಗಳಿಸುತ್ತಾರೆ. ಉದಯಿಸುವ ಸೂರ್ಯನಿಗೆ ನೀರನ್ನು ಅರ್ಪಿಸಿ ಮತ್ತು ಅಗತ್ಯವಿರುವವರಿಗೆ ಕೆಂಪು ವಸ್ತುಗಳನ್ನು ದಾನ ಮಾಡಬೇಕು.
ಕನ್ಯಾ, ಅವರು ಪರಿಪೂರ್ಣತೆಯನ್ನು ಸಾಧಿಸುತ್ತಾರೆ. ನಿಖರವಾದ ಯೋಜನೆ ಮತ್ತು ವಿವರಗಳಿಗೆ ಗಮನ ಕೊಡುವುದರ ಮೂಲಕ ಅವರು ತಮ್ಮ ಕೆಲಸಗಳಲ್ಲಿ ಪರಿಪೂರ್ಣತೆಯನ್ನು ಸಾಧಿಸುತ್ತಾರೆ. ಈ ಕಠಿಣ ಪರಿಶ್ರಮವು ಬಟ್ಟಿ ಅಥವಾ ಹೊಸ ಜವಾಬ್ದಾರಿಗಳಿಗೆ ಕಾರಣವಾಗಬಹುದು. ಇಂದು ಆರ್ಥಿಕ ನಿರ್ವಹಣೆ ಅವರ ಆದ್ಯತೆಯಾಗಿರಬೇಕು. ಉದಾಹರಣೆಗೆ, ಅವರು ಪ್ರಮುಖ ವರದಿಯನ್ನು ಸಲ್ಲಿಸುವ ಮೊದಲು ಅದನ್ನು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾರೆ. ಎಲ್ಲರೂ ತಪ್ಪಿಸಿಕೊಂಡ ನಿರ್ಣಾಯಕ ದೋಷವನ್ನು ಹಿಡಿಯುತ್ತಾರೆ. ಹಸುವಿಗೆ ಹಸಿರು ಹುಲ್ಲು ಅಥವಾ ಪಾಲಕ್ ಸೊಪ್ಪನ್ನು ನೀಡಬೇಕು. ತುಲಾ, ಅವರು ಸಹಕಾರವನ್ನು ಕಂಡುಕೊಳ್ಳುತ್ತಾರೆ. ಸಹೋದ್ಯೋಗಿಗಳು ಮತ್ತು ವ್ಯಾಪಾರ ಪಾಲುದಾರರಿಂದ ಅವರು ಸಹಕಾರವನ್ನು ಕಂಡುಕೊಳ್ಳುತ್ತಾರೆ. ಇದು ಯಶಸ್ವಿ ಜಂಟಿ ಉದ್ಯಮಗಳು ಅಥವಾ ತಂಡದ ಯೋಜನೆಗಳಿಗೆ ಕಾರಣವಾಗುತ್ತದೆ. ಆರ್ಥಿಕ ಲಾಭಗಳು ಸಹಯೋಗ ಅಥವಾ ಪಾಲುದಾರಿಕೆಗಳ ಮೂಲಕ ಬರುವ ಸಾಧ್ಯತೆ ಇದೆ. ಉದಾಹರಣೆಗೆ, ಸಾಮಾನ್ಯವಾಗಿ ಭಿನ್ನಾಭಿಪ್ರಾಯ ಹೊಂದಿದ ಇಬ್ಬರು ಸಹೋದ್ಯೋಗಿಗಳು ಇದ್ದಕ್ಕಿದ್ದಂತೆ ಹೊಸ ಪ್ರಸ್ತಾಪನೆಯ ಮೇಲೆ ಮನಬಂದಂತೆ ಒಟ್ಟಾಗಿ ಕೆಲಸ ಮಾಡುತ್ತಾರೆ. ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಪಾರ್ವತಿ ಅಥವಾ ದುರ್ಗಾದೇವಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು.
ವೃಶ್ಚಿಕ, ಸ್ಕಾರ್ಪಿಯೋ, ಅವರು ಹೆಚ್ಚು ಪ್ರೇರಿತರಾಗುತ್ತಾರೆ. ಕಷ್ಟಕರ ಸಮಸ್ಯೆಗಳನ್ನು ಎದುರಿಸಲು ಅವರು ಹೆಚ್ಚು ಪ್ರೇರಿತರಾಗುತ್ತಾರೆ ಮತ್ತು ಅವರ ತೀವ್ರ ಗಮನವು ಪ್ರಗತಿಗೆ ಕಾರಣವಾಗುತ್ತದೆ. ಲಾಭದಾಯಕವಾಗಬಹುದಾದ ಗುಪ್ತ ಆರ್ಥಿಕ ಮಾಹಿತಿ ಬೆಳಕಿಗೆ ಬರಬಹುದು. ಉದಾಹರಣೆಗೆ, ಅವರು ಗಂಟೆಗಳ ಕಾಲ ಸಂಕೀರ್ಣ ಕೋಡಿಂಗ್ ಸಮಸ್ಯೆಯ ಮೇಲೆ ದಣಿವರಿಯದೆ ಕೆಲಸ ಮಾಡುತ್ತಾರೆ ಮತ್ತು ಅವರ ಶುದ್ಧ ನಿರ್ಧಾರದ ಕಾರಣದಿಂದಾಗಿ ದಿನದ ಅಂತ್ಯದಲ್ಲಿ ಅಂತಿಮವಾಗಿ ಪರಿಹಾರವನ್ನು ಕಂಡುಹಿಡಿಯುತ್ತಾರೆ. ಹನುಮಾನ್ ಚಾಲೀಸಾ ಪಠಣವನ್ನು 7 ಬಾರಿ ಮಾಡಬೇಕು. ಧನು, ಸಜಿಟೇರಿಯಸ್, ಅವರು ವಿಸ್ತರಣೆಯನ್ನು ಬಯಸುತ್ತಾರೆ. ಉನ್ನತ ಅಧ್ಯಯನಗಳು, ದೂರದ ವ್ಯವಹಾರ ಅಥವಾ ದೊಡ್ಡ ಪ್ರಮಾಣದ ಯೋಜನೆಗಳನ್ನು ಯೋಜಿಸುವ ಮೂಲಕ ಅವರು ತಮ್ಮ ವೃತ್ತಿಪರ ಕ್ಷೇತ್ರದಲ್ಲಿ ವಿಸ್ತರಣೆಯನ್ನು ಬಯಸುತ್ತಾರೆ. ಇಂದು ದೊಡ್ಡ ಉದ್ಯಮಗಳಿಗೆ ಆರ್ಥಿಕ ಅದೃಷ್ಟ ಸಮರ್ಥಿಸುತ್ತದೆ. ಉದಾಹರಣೆಗೆ, ಅವರು ಸ್ಥಳೀಯ ಗ್ರಾಹಕರಿಗೆ ಅಂಟಿಕೊಳ್ಳುವ ಬದಲು ತಮ್ಮ ಮಾರುಕಟ್ಟೆ ವ್ಯಾಪ್ತಿಯನ್ನು ವಿಸ್ತರಿಸಲು ಅಂತಾರಾಷ್ಟ್ರೀಯ ವ್ಯವಹಾರಗಳೊಂದಿಗೆ ಸಂಪರ್ಕವನ್ನು ಪ್ರಾರಂಭಿಸುತ್ತಾರೆ. ಧಾರ್ಮಿಕ ಸ್ಥಳಕ್ಕೆ ಹಳದಿ ಬೇಳೆಕಾಳುಗಳನ್ನು, ಚನಾ ದಾಲ್ಗಳನ್ನು ದಾನ ಮಾಡಬೇಕು. ಮಕರ, ಕ್ಯಾಪ್ರಿಕಾನ್, ಅವರು ಜವಾಬ್ದಾರಿಯ ಮೇಲೆ ಗಮನ ಹರಿಸುತ್ತಾರೆ. ಪ್ರಮುಖ ಕಾರ್ಯಗಳನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಾರೆ ಮತ್ತು ಹಿರಿಯರಿಗೆ ತಮ್ಮ ವಿಶ್ವಾಸಾರ್ಹತೆಯನ್ನು ಸಾಬೀತುಪಡಿಸುತ್ತಾರೆ. ಶಿಸ್ತುಬದ್ಧ ಉಳಿತಾಯದ ಮೂಲಕ ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳಲಾಗುತ್ತದೆ. ಉದಾಹರಣೆಗೆ, ಅವರು ಕಷ್ಟಕರ ಮತ್ತು ಅಪ್ರಿಯವಾದ ಆದರೆ ಅಗತ್ಯವಾದ ವಿಭಾಗೀಯ ಲೆಕ್ಕಪರಿಶೋಧನೆಯನ್ನು ಪೂರ್ಣಗೊಳಿಸಲು ಉಪಕ್ರಮವನ್ನು ತೆಗೆದುಕೊಳ್ಳುತ್ತಾರೆ. ತಮ್ಮ ಸಮರ್ಪಣೆಗಾಗಿ ಗೌರವವನ್ನು ಪಡೆಯುತ್ತಾರೆ. ಅಶ್ವತ್ಥ ಮರಕ್ಕೆ ನೀರನ್ನು ಅರ್ಪಿಸಿ ಮತ್ತು ಒಬ್ಬ ವೃದ್ಧರಿಗೆ ಸೇವೆ ಸಲ್ಲಿಸಬೇಕು.
ವೃಶ್ಚಿಕ,
ಅವರು ಹೆಚ್ಚು ಪ್ರೇರಿತರಾಗುತ್ತಾರೆ. ಕಷ್ಟಕರ ಸಮಸ್ಯೆಗಳನ್ನು ಎದುರಿಸಲು ಅವರು ಹೆಚ್ಚು ಪ್ರೇರಿತರಾಗುತ್ತಾರೆ ಮತ್ತು ಅವರ ತೀವ್ರ ಗಮನವು ಪ್ರಗತಿಗೆ ಕಾರಣವಾಗುತ್ತದೆ. ಲಾಭದಾಯಕವಾಗಬಹುದಾದ ಗುಪ್ತ ಆರ್ಥಿಕ ಮಾಹಿತಿ ಬೆಳಕಿಗೆ ಬರಬಹುದು. ಉದಾಹರಣೆಗೆ, ಅವರು ಗಂಟೆಗಳ ಕಾಲ ಸಂಕೀರ್ಣ ಕೋಡಿಂಗ್ ಸಮಸ್ಯೆಯ ಮೇಲೆ ದಣಿವರಿಯದೆ ಕೆಲಸ ಮಾಡುತ್ತಾರೆ ಮತ್ತು ಅವರ ಶುದ್ಧ ನಿರ್ಧಾರದ ಕಾರಣದಿಂದಾಗಿ ದಿನದ ಅಂತ್ಯದಲ್ಲಿ ಅಂತಿಮವಾಗಿ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಹನುಮಾನ್ ಚಾಲೀಸಾ ಪಠಣವನ್ನು 7 ಬಾರಿ ಮಾಡಬೇಕು. ಧನು. ಅವರು ವಿಸ್ತರಣೆಯನ್ನು ಬಯಸುತ್ತಾರೆ. ಉನ್ನತ ಅಧ್ಯಯನಗಳು, ದೂರದ ವ್ಯವಹಾರ ಅಥವಾ ದೊಡ್ಡ ಪ್ರಮಾಣದ ಯೋಜನೆಗಳನ್ನು ಯೋಜಿಸುವ ಮೂಲಕ ಅವರು ವೃತ್ತಿಪರ ಕ್ಷೇತ್ರದಲ್ಲಿ ವಿಸ್ತರಣೆಯನ್ನು ಬಯಸುತ್ತಾರೆ. ಇಂದು ದೊಡ್ಡ ಉದ್ಯಮಗಳಿಗೆ ಆರ್ಥಿಕ ಅದೃಷ್ಟ ಸಮರ್ಥಿಸುತ್ತದೆ. ಉದಾಹರಣೆಗೆ, ಸ್ಥಳೀಯ ಗ್ರಾಹಕರಿಗೆ ಅಂಟಿಕೊಳ್ಳ ಬದಲಾಗಿ ಅವರು ತಮ್ಮ ಮಾರುಕಟ್ಟೆ ವ್ಯಾಪ್ತಿಯನ್ನು ವಿಸ್ತರಿಸಲು ಅಂತಾರಾಷ್ಟ್ರೀಯ ವ್ಯವಹಾರಗಳೊಂದಿಗೆ ಸಂಪರ್ಕವನ್ನು ಪ್ರಾರಂಭಿಸುತ್ತಾರೆ. ಧಾರ್ಮಿಕ ಸ್ಥಳಕ್ಕೆ ಹಳದಿ ಬೇಳೆಕಾಳುಗಳನ್ನು ದಾನ ಮಾಡಬೇಕು. ಮಕರ.
ಕುಂಭರಾಶಿಯವರಿಗೆ ಅವರು ನಾವೀನ್ಯತೆಯನ್ನು ಸ್ವೀಕರಿಸುತ್ತಾರೆ. ಅವರು ನಾವೀನ್ಯತೆ ಮತ್ತು ಅಸಾಂಪ್ರದಾಯಿಕ ಚಿಂತನೆಯನ್ನು ಸ್ವೀಕರಿಸುತ್ತಾರೆ. ಇದು ಕೆಲಸದಲ್ಲಿ ಸೃಜನಶೀಲ ಪರಿಹಾರಗಳಿಗೆ ಕಾರಣವಾಗುತ್ತದೆ. ತಂಡದ ಕೆಲಸ ಮತ್ತು ಗುಂಪು ಯೋಜನೆಗಳು ಆರ್ಥಿಕ ಲಾಭಕ್ಕೆ ಹೆಚ್ಚು ಪ್ರಯೋಜನಕಾರಿ. ಉದಾಹರಣೆಗೆ, ಬಜೆಟ್ ಕಡಿತದ ಸಮಸ್ಯೆಯನ್ನು ಎದುರಿಸಿದಾಗ ಅವರು ಹಣವನ್ನು ಉಳಿಸುವ ಮತ್ತು ದಕ್ಷತೆಯನ್ನು ಸುಧಾರಿಸುವ ಸಂಪೂರ್ಣ ಹೊಸ ತಂತ್ರಜ್ಞಾನ ಚಾಲಿತ ಪರಿಹಾರವನ್ನು ಪ್ರಸ್ತಾಪಿಸುತ್ತಾರೆ. ಬಡ ವ್ಯಕ್ತಿಗೆ ಹಣ ಅಥವಾ ಅಗತ್ಯ ವಸ್ತುಗಳೊಂದಿಗೆ ಸಹಾಯ ಮಾಡಬೇಕು. ಮೀನರಾಶಿ. ಅವರು ಸೃಜನಶೀಲತೆಯನ್ನು ನಂಬುತ್ತಾರೆ. ಕೆಲಸದ ಸಮಸ್ಯೆಗಳನ್ನು ಪರಿಹರಿಸಲು ಅವರು ಸೃಜನಶೀಲತೆ ಮತ್ತು ಕಲ್ಪನೆಯನ್ನು ನಂಬುತ್ತಾರೆ. ಹೆಚ್ಚಿನ ಅಪಾಯದ ಆರ್ಥಿಕ ಉದ್ಯಮಗಳನ್ನು ತಪ್ಪಿಸಿ. ಕಲೆ, ಚಿಕಿತ್ಸೆ ಅಥವಾ ದಾನಕ್ಕೆ ಸಂಬಂಧಿಸಿದ ಅವಕಾಶಗಳು ಉದ್ಭವಿಸಬಹುದು. ಉದಾಹರಣೆಗೆ, ಕೆಲಸ ಮಾಡದ ಕಟ್ಟುನಿಟ್ಟಿನ ಮಾರ್ಕೆಟಿಂಗ್ ಯೋಜನೆಯನ್ನು ಅನುಸರಿಸುವ ಬದಲು ಅವರು ಭಾವನಾತ್ಮಕವಾಗಿ ಪ್ರತಿಧ್ವನಿಸುವ ಕಲಾತ್ಮಕ ಅಭಿಯಾನವನ್ನು ಪ್ರಾರಂಭಿಸುತ್ತಾರೆ. ಅದು ಅನಿರೀಕ್ಷಿತವಾಗಿ ವೈರಲ್ ಆಗುತ್ತದೆ. ಅವರು ತಮ್ಮ ಹಣೆಯ ಮೇಲೆ ಕೇಸರಿ ತಿಲಕವನ್ನು ಹಚ್ಚಬೇಕು. ಡಿಸೆಂಬರ್ 5, 2025ರ ಶುಕ್ರವಾರದ ಈ ದಿನದಂದು ಪ್ರತಿ ರಾಶಿಯವರಿಗೆ ಅವರ ರಾಶಿಫಲದ ಮುಂದುವರಿದ ಭಾಗವಾಗಿ ಅವರ ಅದೃಷ್ಟ ಸಂಖ್ಯೆಗಳು, ಮಂಗಳಕರ ಸಮಯಗಳು ಮತ್ತು ಆರಾಧಿಸಬೇಕಾದ ದೇವತೆಗಳ ಕುರಿತು ಮಾಹಿತಿ ಇಲ್ಲಿದೆ. ಮೇಷರಾಶಿಯವರಿಗೆ 9 ಅದೃಷ್ಟ ಸಂಖ್ಯೆ. ಬೆಳಿಗ್ಗೆ 7:30ರಿಂದ 8:30ರ ಸಮಯವು ಅತ್ಯಂತ ಮಂಗಳಕರವಾಗಿದ್ದು, ಅವರು ಹನುಮಂತನನ್ನು ಪೂಜಿಸಬೇಕು.
ವೃಷಭ ರಾಶಿಯವರಿಗೆ 6 ಅದೃಷ್ಟ ಸಂಖ್ಯೆ, ಮಧ್ಯಾಹ್ನ 2:30ರಿಂದ 3:30ರ ಅವಧಿ ಶುಭಕರ. ಅವರ ಅದೃಷ್ಟ ದೇವತೆ ಲಕ್ಷ್ಮಿ. ಮಿಥುನ ರಾಶಿಯವರು 5 ಸಂಖ್ಯೆಯನ್ನು ತಮ್ಮ ಪ್ರಮುಖ ಕಾರ್ಯಗಳಿಗೆ ಬಳಸಬಹುದು ಮತ್ತು ಸಂಜೆ 5ರಿಂದ 6ರ ಸಮಯವೂ ಪ್ರಶಸ್ತವಾಗಿದೆ. ಅವರು ವಿಷ್ಣು ಅಥವಾ ಗಣೇಶನನ್ನು ಆರಾಧಿಸಬೇಕು. ಕರ್ಕ ರಾಶಿಯವರು 2 ಸಂಖ್ಯೆ ಮತ್ತು ಮುಂಜಾನೆ 6ರಿಂದ 7ರ ಅವಧಿಯಲ್ಲಿ ಶುಭ ಕಾರ್ಯಗಳನ್ನು ಮಾಡಿದರೆ ಯಶಸ್ಸು ಸಿಗುವುದು. ಅವರ ಆರಾಧ್ಯ ದೇವತೆ ಶಿವ. ಸಿಂಹರಾಶಿಯವರಿಗೆ 1 ಅದೃಷ್ಟ ಸಂಖ್ಯೆ ಮತ್ತು ಮಧ್ಯಾಹ್ನ 11ರಿಂದ 12ರ ಅವಧಿಯು ನಿರ್ಣಾಯಕ ನಿರ್ಧಾರಗಳಿಗೆ ಶುಭಕರ. ಅವರು ಸೂರ್ಯನಾರಾಯಣನ ಆಶೀರ್ವಾದ ಪಡೆಯಬೇಕು. ಕನ್ಯಾ ರಾಶಿಯವರಿಗೆ 5 ಅದೃಷ್ಟ ಸಂಖ್ಯೆ ಮತ್ತು ಸಂಜೆ 4ರಿಂದ 5ರ ಸಮಯ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಉತ್ತಮವಾಗಿದ್ದು, ಅವರು ಗಣೇಶನನ್ನು ಪೂಜಿಸಬೇಕು. ತುಲಾ ರಾಶಿಯವರು 6 ಸಂಖ್ಯೆ ಮತ್ತು ರಾತ್ರಿ 7ರಿಂದ 8ರ ಅವಧಿಯಲ್ಲಿ ಸಾಮಾಜಿಕ ಮತ್ತು ಪಾಲುದಾರಿಕೆ ಸಂಬಂಧಿತ ಕೆಲಸಗಳನ್ನು ಪ್ರಾರಂಭಿಸಿದರೆ ಶುಭವಾಗುವುದು. ಅವರ ಅದೃಷ್ಟ ದೇವತೆ ಪಾರ್ವತಿ. ವೃಶ್ಚಿಕ ರಾಶಿಯವರಿಗೆ 9 ಅದೃಷ್ಟ ಸಂಖ್ಯೆ ಮತ್ತು ಬೆಳಗ್ಗೆ 10ರಿಂದ 11ರ ಸಮಯ ಅತ್ಯುತ್ತಮವಾಗಿದ್ದು, ಅವರು ಹನುಮಂತನನ್ನು ಪೂಜಿಸುವುದು ಶ್ರೇಷ್ಠ. ಧನುರಾಶಿಯವರು 3 ಅದೃಷ್ಟ ಸಂಖ್ಯೆ ಮತ್ತು ಮಧ್ಯಾಹ್ನ 1:30ರಿಂದ 2:30ರ ಮಧ್ಯೆ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವುದು ಶುಭ. ಅವರ ದೇವತೆ ಗುರು ಅಥವಾ ದತ್ತಾತ್ರೇಯ. ಮಕರ ರಾಶಿಯವರಿಗೆ 8 ಅದೃಷ್ಟ ಸಂಖ್ಯೆ, ರಾತ್ರಿ 8:30ರಿಂದ 9:30ರ ಅವಧಿ ಶುಭವಾಗಿದ್ದು, ಅವರು ಶನಿ ಅಥವಾ ಗಂಗಾದೇವಿಯನ್ನು ಪೂಜಿಸಬಹುದು. ಕುಂಭರಾಶಿಯವರು 4 ಸಂಖ್ಯೆ ಮತ್ತು ಬೆಳಗ್ಗೆ 9:30ರಿಂದ 10:30ರ ಸಮಯದಲ್ಲಿ ಪ್ರಮುಖ ಕೆಲಸಗಳನ್ನು ಮಾಡಿದರೆ ಯಶಸ್ಸು ಖಚಿತ. ಅವರ ಅದೃಷ್ಟ ದೇವತೆ ಶಿವ. ಕೊನೆಯದಾಗಿ ಮೀನರಾಶಿಯವರು 3 ಸಂಖ್ಯೆ ಮತ್ತು ಮಧ್ಯಾಹ್ನ 1:30ರಿಂದ 1:30ರ ಸಮಯವನ್ನು ಅದೃಷ್ಟವೆಂದು ಪರಿಗಣಿಸಬೇಕು ಮತ್ತು ವಿಷ್ಣುವಿನ ಆರಾಧನೆ ಮಾಡಬೇಕು. ಈ ಸಮಯದಲ್ಲಿ ಮಾಡಿದ ಯಾವುದೇ ಆಧ್ಯಾತ್ಮಿಕ ಅಭ್ಯಾಸವು ಫಲಪ್ರದವಾಗುತ್ತದೆ.